ಎಲ್ಲರಿಗೂ ನಮಸ್ಕಾರ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಮನೆ ಕಟ್ಟೋದು ಸುಲಭ ಅಲ್ಲ, ತುಂಬ ಕಷ್ಟ. ಎಷ್ಟೊಂದು ಎಷ್ಟೊಂದು ಜನನ ನಾವು ಮನೆ ಕಟ್ಟೋರ ಮೇಲೆ ಅನು ಅನುಭವಿಸ್ಬೇಕು, ಡಿಪೆಂಡ್ ಆಗಬೇಕಾಗ್ತದೆ. ಮುಖ್ಯವಾಗಿ ಇಂಜಿನಿಯರ್ ಕೊಟ್ಟಿರ್ತಾರೆ ಒಂದು ಪ್ಲ್ಯಾನು, ಅದಕ್ಕೆ ಸ್ಟ್ರಕ್ಚರ್ ಕೊಟ್ಟಿರ್ತಾರೆ, ಕಬ್ಬಣ ಎಷ್ಟು ಹಾಕಬೇಕು, ಎಲ್ಲೆಲ್ಲ ಹಾಕಬೇಕು, ಪಿಲ್ಲರ್ ಎಲ್ಲ ಹಾಕಬೇಕು, ಬೀಮ್ ಎಲ್ಲ ಹಾಕಬೇಕು ಅಂತ. ಅದೇ ರೀತಿ ಮಾಡ್ತಾ ಇದ್ದಾರಾ ಇಲ್ಲ ಅಂತ ನೋಡಬೇಕಾಗ್ತದೆ. ನಾವೆಷ್ಟೇ ಸೂಪರ್ವಿಷನ್ ಮಾಡಿದ್ರು, ಜನಗಳಿದ್ರೂ ಸಹ ನಾವು ಸ್ವಂತವಾಗಿ ಸೂಪರ್ವಿಷನ್ ಮಾಡೋದು ತುಂಬ ಉತ್ತಮ. ಶಟ್ರಿಂಗ್ ಎಲ್ಲ ಆದಮೇಲೆ ಚಾ ಪೇಪರ್ ಹಾಕಿ ಚಾಪೆ ಹಾಕೋದು ತುಂಬ ಒಳ್ಳೆಯದು. ಏನಾಗುತ್ತೆ, ಪೇಪರ್ ಹಾಕೋದ್ರಿಂದ ಎಲ್ಲೂ ನೀ ಸೋರೋದಿಲ್ಲ. ಆಮೇಲೆ ಚಾಪೆ ಹಾಕೋದ್ರಿಂದ ಆಮೇಲೆ ಪ ಚಾಪೆ ಹಾಕೋದ್ರಿಂದ ಪ್ಲಾಸ್ಟರಿಂಗ್ಗೆ ತುಂಬ ಈಸಿ ಆಗ್ತದೆ. ಪ್ಲಾ ಚಾಪೆ ಹಾಕಿ ಕಬ್ಬಿಣ ಎಲ್ಲ ಕಟ್ಟಿದ ಮೇಲೆ ಎಲೆಕ್ಟ್ರಿಕ್ ಪೈಪ್ಸನ್ನು ಹಾಕಬೇಕು. ನಿಮಗೆ ಎಲೆಕ್ಟ್ರಿಕ್ ಪೈಪ್ಸ್ ಇವಾಗ ಏನೇ ಮಾಡ್ಕೊಳ್ಳೋದು ಉತ್ತಮ. ಇದಕ್ಕೆ ಬೇಕಾದಾಗ ನೀವು ಸೋಲಾರ್ ಲೈಟ್ಸು, ಆಮೇಲೆ solar lights, C C T V ಎಲ್ಲಿ ಬರ್ತದೆ, ಆಮೇಲೆ ಪ ಮೋಟ್ರ್ ಮೀಟ್ರ್ ಎಲ್ಲಿ ಬರ್ತದೆ, ಎಲ್ಲದಕ್ಕೂ ಈಗಲೇ ಪ್ಲ್ಯಾನ್ ಮಾಡ್ಕೋಬೇಕು. ಸ್ಟೆಪ್ಸ್ಗೆ ಎಷ್ಟು ಬೇಕು, ಸ್ಟೆಪ್ಸ್ ಸುತ್ತ ಸ್ಟೆಪ್ಸ್ಗೆ ಯಾವ ರೀತಿ ಕಾಂಕ್ರೀಟ್ ಇದು ಹಾಕಬೇಕು, ಸಿ ಸ್ಟೀಲ್ ಹಾಕಬೇಕು, ಸರಿಯಾಗಿ ನೋಡ್ಕೋಬೇಕು. ಎಲ್ಲೂ ಸಹ ಕಾಂಕ್ರೀಟ್ ಹೊರಗಡೆ ಹೋಗ್ತಿದ್ದಂಗೆ ನೀವು ನೋಡ್ಕೋಬೇಕಾಗ್ತದೆ. ಇಲ್ಲದೋದ್ರೆ ಕಾಂಕ್ರೀಟ್ ಹಾಕೋ ದಿನ ಎಲ್ಲ ಸೋರಿ ಸೋರಿ ಹೋಗ್ತದೆ, ಸರಿಯಾಗಿ ಕಾಂಕ್ರೀಟ್ ಆಗೋದಿಲ್ಲ. ಆದ್ದರಿಂದ ಸರಿಯಾಗಿ ಎಲ್ಲ ಇದೆ ಅಂತ ನೋಡಿದ ಮೇಲೆ ಮುಂದುವರ್ಸೋದು ಉತ್ತಮ. Thank you.